Hi friends ಹಾಗೂ ಎಲ್ಲ ನನ್ನ ಕುಟುಂಬದವರೇ, ನಮಸ್ತೆ ಎಲ್ಲರಿಗೂ. ಹೇಗಿದ್ದೀರಾ ಎಲ್ಲರೂ? ನಾನಂತೂ ಸೂಪರ್ ಆಗಿದ್ದೀನಿ. ನಂತರ ನೀವು ಕೂಡ ಸೂಪರ್ ಆಗಿದ್ದೀರಿ, ಇರ್ತೀರಿ ಅನ್ನೋದೇ ನನ್ನ ಭಾವನೆ. ಎಲ್ಲರಿಗೂ ಶರನ್ನವರಾತ್ರಿಯ ಶುಭಾಶಯಗಳು. ಆ ತಾಯಿ ಎಲ್ಲರ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ, ಐಶ್ವರ್ಯ, ಭಾಗ್ಯ ಕರುಣಿಸ್ಲಿ ಅಂತ ನಾನು ಬೇಡ್ತಾ ಇವತ್ತೊಂದು ಹಾಡು ಕೊಡ್ತಾ ಇದ್ದೀನಿ ನಿಮಗೆ. ಇದು ಕೂಡ ವಸಂತಿ ಅಮ್ಮ ರಚನೆ ಮಾಡಿರುವಂತಹ ಹಾಡು, ತುಂಬ ಚೆನ್ನಾಗಿರುವ ಹಾಡು. ಇದು ಸ್ವಲ್ಪ ಜಾನಪದ ಸ್ಟೈಲಲ್ಲಿ ಇದೆ. ಚಾಮುಂಡಿ ತಾಯಿ ಬಗ್ಗೆ, ಚಾಮುಂಡಿ ಬೆಟ್ಟಕ್ಕೆ ಹೋಗಿ ಕೆಟ್ಟ ಯೋಚನೆ ಬಿಟ್ಟು ಬನ್ನಿ ಚಾಮುಂಡಿ ಬೆಟ್ಟಕ್ಕೆ ಅಂತ ಅಮ್ಮ ಬರೆದಿರುವ ಹಾಡು ತುಂಬ ಚೆನ್ನಾಗಿದೆ. ಸ್ವಲ್ಪ ಜಾನಪದ ಸ್ಟೈಲಲ್ಲಿದೆ, ಅದೇ ರೀತಿ ಹಾಡ್ತೀನಿ ನಾನು. ತುಂಬ ಚೆನ್ನಾಗಿರುತ್ತೆ, ನೀವೆಲ್ಲರೂ ಕೇಳಿಸ್ಕೊಳ್ಳಿ. ಲಿರಿಕ್ಸ್ ಪೂರ್ತಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇದೆ, ಅಲ್ಲಿ ನೋಡ್ಕೊಂಡು ನೀವು ಕಲ್ತ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ. ಹಾಗಿದ್ರೆ ಇವತ್ತಿನ ಹಾಡನ್ನು ಕೇಳೋಣ. ಇದಕ್ಕೆ ನಾನೇ ರಾಗ ಸಂಯೋಜನೆ ಮಾಡಿದ್ದೀನಿ. ಬನ್ನಿ ಎಲ್ಲರೂ ಕೇಳೋಣ. ಬನ್ನಿರಣ್ಣ ಬನ್ನಿರಕ್ಕ, ಬನ್ನಿರಣ್ಣ ಬನ್ನಿರಕ್ಕ ಚಾಮುಂಡಿ ಬೆಟ್ಟಕ್ಕೆ, ಬನ್ನಿರಣ್ಣ ಬನ್ನಿರಕ್ಕ ತಾಯಿ ಭೇಟಿಗೆ, ಬನ್ನಿರಣ್ಣ ಬನ್ನಿರಕ್ಕ ಚಾಮುಂಡಿ ಬೆಟ್ಟಕ್ಕೆ, ಬನ್ನಿರಣ್ಣ ಬನ್ನಿರಕ್ಕ ತಾಯಿ ಭೇಟಿಗೆ. ತನ್ನಿರಣ್ಣ ತನ್ನಿರಕ್ಕ ಹಣ್ಣು ಕಾಯಿ ತಾಯಿಗೆ, ತನ್ನಿರಣ್ಣ ತನ್ನಿರಕ್ಕ ಹಣ್ಣು ಕಾಯಿ ತಾಯಿಗೆ, ತನ್ನಿರೆಲ್ಲ ಸಂಪಿಗೆ ಚಾಂಪೆಯ ಪ್ರಿಯೆಗೆ. ಬನ್ನಿರಣ್ಣ ಬನ್ನಿರಕ್ಕ, ಬನ್ನಿರಣ್ಣ ಬನ್ನಿರಕ್ಕ ಚಾಮುಂಡಿ ಬೆಟ್ಟಕ್ಕೆ, ಬನ್ನಿರಣ್ಣ ಬನ್ನಿರಕ್ಕ ತಾಯಿ ಭೇಟಿಗೆ, ಬನ್ನಿರಣ್ಣ ಬನ್ನಿರಕ್ಕ ತಾಯಿ ಭೇಟಿಗೆ. ಕೋಟಿ ಕೋಟಿ ಬ್ರಹ್ಮಾಂಡ ಜನನಿಗೆ ಸಾಟಿ ಇಲ್ಲ ಆವ ದೇವ ದೇವಿ ಇವಳಿಗೆ, ಕೋಟಿ ಕೋಟಿ ಬ್ರಹ್ಮಾಂಡ ಜನನಿಗೆ ಸಾಟಿ ಇಲ್ಲ ಆವ ದೇವ ದೇವಿ ಇವಳಿಗೆ. ಕೆಟ್ಟ ಯೋಚನೆಯನ್ನೆಲ್ಲ ಬಿಟ್ಟು ಬನ್ನಿ, ಕೆಟ್ಟ ಯೋಚನೆಯನ್ನೆಲ್ಲ ಬಿಟ್ಟು ಬನ್ನಿ, ಬೆಟ್ಟ ಹತ್ತುವಾಗ ಅಮ್ಮ ತಾಯಿ ಎನ್ನಿ. ಬನ್ನಿರಣ್ಣ ಬನ್ನಿರಕ್ಕ, ಬನ್ನಿರಣ್ಣ ಬನ್ನಿರಕ್ಕ ಚಾಮುಂಡಿ ಬೆಟ್ಟಕ್ಕೆ, ಬನ್ನಿರಣ್ಣ ಬನ್ನಿರಕ್ಕ ತಾಯಿ ಭೇಟಿಗೆ, ಬನ್ನಿರಣ್ಣ ಬನ್ನಿರಕ್ಕ ಚಾಮುಂಡಿ ಬೆಟ್ಟಕ್ಕೆ, ಬನ್ನಿರಣ್ಣ ಬನ್ನಿರಕ್ಕ ತಾಯಿ ಭೇಟಿಗೆ. ನಿಮ್ಮ ನಾಲಿಸುವಳು ಬೆಟ್ಟದೊಡತಿ, ತಂಟನೆದ್ದು ಬರುವಳು ಆದಿಶಕ್ತಿ. ನಿಮ್ಮ ನಾಲಿಸುವಳು ಬೆಟ್ಟದೊಡತಿ, ತಟ್ಟನೆದ್ದು ಬರುವಳು ಆದಿಶಕ್ತಿ. ಯಾರಿಗೇನು ಬೇಕು ಎಂದು ಮೊದಲೇ ಅರಿವಳು, ಯಾರಿಗೇನು ಬೇಕು ಎಂದು ಮೊದಲೇ ಅರಿವಳು, ಸಾಕು ಸಾಕು ಎನ್ನುವಷ್ಟು ಕೊಟ್ಟು ಬಿಡುವಳು. ಬನ್ನಿರಣ್ಣ ಬನ್ನಿರಕ್ಕ, ಬನ್ನಿರಣ್ಣ ಬನ್ನಿರಕ್ಕ ಚಾಮುಂಡಿ ಬೆಟ್ಟಕ್ಕೆ, ಬನ್ನಿರಣ್ಣ ಬನ್ನಿರಕ್ಕ ತಾಯಿ ಭೇಟಿಗೆ, ಬನ್ನಿರಣ್ಣ ಬನ್ನಿರಕ್ಕ ತಾಯಿ ಭೇಟಿಗೆ.
ಸಕಲ ರೋಗಗಳಿಗೆ ಮದ್ದು ಕೊಡುವ ವೈದ್ಯೆ ಇವಳು, ಭವರೋಗವನ್ನೇ ಗುಣಪಡಿಸುವ ಜಾಣೆ ಇವಳು. ಸಕಲ ರೋಗಗಳಿಗೆ ಮದ್ದು ಕೊಡುವ ವೈದ್ಯೆ ಇವಳು, ಭವರೋಗವನ್ನೇ ಗುಣಪಡಿಸುವ ಜಾಣೆ ಇವಳು. ಜನನಿಗಿಂತ ಘನ ವಸ್ತು ಇಲ್ಲ ಧರೆಯೊಳು, ಜನನಿಗಿಂತ ಘನ ವಸ್ತು ಇಲ್ಲ ಧರೆಯೊಳು. ತನ್ನ ಕಂದನನ್ನು ಪೊರೆಯಲವಳು ಬಂದೆ ಬರುವಳು, ತನ್ನ ಕಂದನನ್ನು ಪೊರೆಯಲವಳು ಬಂದೆ ಬರುವಳು. ಬನ್ನಿರಣ್ಣ ಬನ್ನಿರಕ್ಕ, ಬನ್ನಿರಣ್ಣ ಬನ್ನಿರಕ್ಕ ಚಾಮುಂಡಿ ಬೆಟ್ಟಕ್ಕೆ, ಬನ್ನಿರಣ್ಣ ಬನ್ನಿರಕ್ಕ ತಾಯಿ ಭೇಟಿಗೆ, ಬನ್ನಿರಣ್ಣ ಬನ್ನಿರಕ್ಕ ಚಾಮುಂಡಿ ಬೆಟ್ಟಕ್ಕೆ, ಬನ್ನಿರಣ್ಣ ಬನ್ನಿರಕ್ಕ ತಾಯಿ ಭೇಟಿಗೆ. ತನ್ನಿರಣ್ಣ ತನ್ನಿರಕ್ಕ ಹಣ್ಣು ಕಾಯಿ ತಾಯಿಗೆ, ತನ್ನಿರಣ್ಣ ತನ್ನಿರಕ್ಕ ಹಣ್ಣು ಕಾಯಿ ತಾಯಿಗೆ, ತನ್ನಿರೆಲ್ಲ ಸಂಪಿಗೆ ಚಾಂಪೆಯ ಪ್ರಿಯೆಗೆ. ಬನ್ನಿರಣ್ಣ ಬನ್ನಿರಕ್ಕ, ಬನ್ನಿರಣ್ಣ ಬನ್ನಿರಕ್ಕ ಚಾಮುಂಡಿ ಬೆಟ್ಟಕ್ಕೆ, ಬನ್ನಿರಣ್ಣ ಬನ್ನಿರಕ್ಕ ತಾಯಿ ಭೇಟಿಗೆ, ಬನ್ನಿರಣ್ಣ ಬನ್ನಿರಕ್ಕ ಚಾಮುಂಡಿ ಬೆಟ್ಟಕ್ಕೆ, ಬನ್ನಿರಣ್ಣ ಬನ್ನಿರಕ್ಕ ತಾಯಿ ಭೇಟಿಗೆ, ಬನ್ನಿರಣ್ಣ ಬನ್ನಿರಕ್ಕ ತಾಯಿ ಭೇಟಿಗೆ, ಬನ್ನಿರಣ್ಣ ಬನ್ನಿರಕ್ಕ ತಾಯಿ ಭೇಟಿಗೆ. ಹೈ. ಕೇಳಿದ್ರಲ್ವ ಫ್ರೆಂಡ್ಸ್, ಜಾನಪದ ಶೈಲಿಯಲ್ಲಿರುವಂತಹ ಚಾಮುಂಡಿ ಬೆಟ್ಟಕ್ಕೆ ಹೋಗುವಂತಹ ಬನ್ನಿ ಚಾಮುಂಡಿ ಬೆಟ್ಟಕ್ಕೆ ಎಲ್ಲರೂ ಅಂತ ದರ್ಶನ ಮಾಡ್ಕೊಂಡು ಹೋಗಿ ಅಂತ ಕರೆಯುವಂತಹ ಹಾಡು ತುಂಬ ಚೆನ್ನಾಗಿ ಬರೆದಿದ್ದಾರೆ ವಸಂತಿ ಅಮ್ಮ. ನಂಗೆ ತುಂಬ ಇಷ್ಟ ಆಯಿತು. ಹಾಗಾಗಿ ನಾನು ನಿಮಗೆ ಕೊಡೋಣ ಇದನ್ನು ಅಂತ ನವರಾತ್ರಿಯಲ್ಲಿ ಸೂಕ್ತ ಅಂತ ಕೊಡ್ತಾ ಇದ್ದೀನಿ. ಇಷ್ಟ ಆದರೆ Shyamala Vlogs ಇಷ್ಟಪಡೋರು ಏನು ಮಾಡಬೇಕು? ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಿಗ್ತಾ ಇರೋಣ ಒಳ್ಳೊಳ್ಳೆ ವಿಡಿಯೋಗಳ ಜೊತೆ. ಇನ್ನೊಮ್ಮೆ ಎಲ್ಲರಿಗೂ ಶರನ್ನವರಾತ್ರಿಯ ಶುಭಾಶಯಗಳನ್ನು ತಿಳಿಸ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್ ಎಲ್ಲರಿಗೂ, ನಮಸ್ತೆ.